ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರಿಗೆ ಮಹತ್ವದ ಮಾಹಿತಿಗೆ ಸ್ವಾಗತ. ಸರ್ಕಾರಕ್ಕೆ ಹೆಸರು ಬರುವುದು ನೌಕರರಿಂದ. ಯಾಕೆ ಈ ಒಂದು ಮಾತು ಹೇಳ್ತಾ ಇದ್ದಾರೆ ಸರ್ಕಾರಿ ನೌಕರರು ಎಂಬುದರ ಬಗ್ಗೆ ನಾವು ತಿಳಿಯೋದಾದರೆ, ಎರಡು ಸಾವಿರದ ಇಪ್ಪತ್ತೆರಡರಿಂದ ರಾಜ್ಯದಲ್ಲಿ ಏಳನೇ ವೇತನ ಆಯೋಗಕ್ಕೆ ಸಂಬಂಧಿಸಿದಂತೆ ಕಾಯ್ತಾ ಇರುವಂಥ ರಾಜ್ಯ ಸರ್ಕಾರಿ ನೌಕರರಿಗೆ ಕಾಂಗ್ರೆಸ್ ಸರ್ಕಾರ, ಬಿ ಜೆ ಪಿ ಸರ್ಕಾರ, ಒಂದು ಎರಡನೇ ಸರ್ಕಾರ, ಮೊದಲು ಪ್ರೀವಿಯಸ್ ಆಗಿ ಬಿ ಜೆ ಪಿ ಸರ್ಕಾರ, ಈಗ ಕಾಂಗ್ರೆಸ್ ಸರ್ಕಾರ ಚಳ್ಳೆ ಹಣ್ಣು ತಿನ್ನಿಸ್ತಾ ಇರೋದ್ರಿಂದಾಗಿ ರಾಜ್ಯದಲ್ಲಿ ಸರ್ಕಾರಿ ನೌಕರರ ಒಂದು ಈಗ ಅವರ ಒಂದು ಕೂಗು ಬಹಳಷ್ಟು ದಟ್ಟವಾಗಿದೆ ಮತ್ತು ರಾಜ್ಯದಲ್ಲಿ ಸರ್ಕಾರಿ ನೌಕರರು ಆಕ್ರೋಶವನ್ನು ಹೊರಹಾಕ್ತಾ ಇದ್ದಾರೆ. ಯಾಕಂದರೆ ರಾಜ್ಯದಲ್ಲಿ ಸರ್ಕಾರಕ್ಕೆ ಹೆಸರು ಬರುವುದೇ ನೌಕರರಿಂದ. ಸರ್ಕಾರ ನೀಡ್ತಾ ಇರುವಂಥ ಎಲ್ಲ ಗ್ಯಾರಂಟಿಗಳು, ಯೋಜನೆಗಳು ಎಲ್ಲ ಒಂದು ಜನರಿಗೆ ಅವರ ಕೈಗೆ ಎಟುಕುವಂತೆ ಮಾಡುವುದೇ ರಾಜ್ಯದ ಸರ್ಕಾರಿ ನೌಕರರು ಎಂಬುದರ ಬಗ್ಗೆ ಇಲ್ಲಿ ಸರ್ಕಾರಿ ನೌಕರರು ಹೇಳ್ತಾ ಇರುವಂಥ ಮಾತು. ಹಾಗಾಗಿ ರಾಜ್ಯದ ಸರ್ಕಾರಿ ನೌಕರರನ್ನು ಎಲ್ಲ ಸರ್ಕಾರಗಳು ಕಡೆಗಣಿಸ್ತಾ ಇರೋದ್ರಿಂದಾಗಿ ಸರ್ಕಾರಿ ನೌಕರರ ಬದುಕು ಈಗ ಬಹಳಷ್ಟು ಇಲ್ಲಿ ಗಂಭೀರತೆಯಿಂದ ಕೂಡ್ತಾ ಇದೆ. ಹಾಗಾಗಿ ಎರಡು ಸಾವಿರದ ಎರಡು ಸಾವಿರದ ಇಪ್ಪತ್ತೆರಡರಿಂದ ನೇಣುಗುದಿಗೆ ಬಿದ್ದಿರುವಂಥ ವೇತನ ಆಯೋಗಕ್ಕೆ ಸಂಬಂಧಿಸಿದಂತೆ ರಾಜ್ಯದ ಮಾನ್ಯ ಮುಖ್ಯಮಂತ್ರಿಗಳು ಇದೇ ಎರಡು ಸಾವಿರದ ಇಪ್ಪತ್ನಾಲ್ಕರ ಫೆಬ್ರವರಿ ಹದಿನಾರರಂದು ಬಜೆಟ್ ಮಂಡನೆ ವೇಳೆಯಲ್ಲಿ ಹಣವನ್ನು ಕೈ ಹಣವನ್ನು ಕಾಯ್ದಿರಿಸಬೇಕು, ಇಲ್ಲವಾದರೆ ಸರ್ಕಾರಿ ನೌಕರರು ಅನಿರ್ದಿಷ್ಟಾವಧಿ ಮುಖಾಂತರವಾಗಿಯೇ ಒಂದು ಹೋರಾಟದ ಮುಖಾಂತರವಾಗಿಯೇ ಸರ್ಕಾರಿ ನೌಕರರು ಒಂದು ಪ್ರತಿಭಟನೆಗೆ ಇಳಿದು ಸರ್ಕಾರಕ್ಕೆ ಬಿಸಿ ಮುಟ್ಟಿಸಿ ತದನಂತರ ವೇತನ ಆಯೋಗ ಪಡೆದರೆ ಸರ್ಕಾರಕ್ಕೆ ಒಳ್ಳೆಯ ಹೆಸರು ಬರೋದಿಲ್ಲ. ಹಾಗಾಗಿ ಸರ್ಕಾರಕ್ಕೆ ಹೆಸರು ಬರೋದು ನೌಕರರಿಂದ. ಹಾಗಾಗಿ ಕೆಟ್ಟ ಹೆಸರು ಪಡಿಬೇಕಂದ್ರೆ ರಾಜ್ಯದ ಸರ್ಕಾರದ ಮೇಲೆ ಡಿಪೆಂಡ್ ಆಗಿದೆ. ರಾಜ್ಯದಲ್ಲಿ ಸರ್ಕಾರಿ ನೌಕರರ ಅವರ ಒಂದು ಹಕ್ಕನ್ನು ಅವರಿಗೆ ನೀಡುವ ಒಂದು ಕೆಲಸ ಆಗಬೇಕು ಎಂಬುದರ ಬಗ್ಗೆ ಸರ್ಕಾರಿ ನೌಕರರು ಹೇಳ್ತಾ ಇರುವಂಥ ಒಂದು ವಿಚಾರ ನೋಡ್ತಾ ಇದ್ದೀರಾ. CS SADAKSHRI ಅವರು ರಾಜ್ಯದ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರು ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ರಾಜ್ಯದ ಸರ್ಕಾರಿ ನೌಕರರ ಹಕ್ಕಾಗಿರುವಂಥ ವೇತನ ಆಯೋಗ, ಹಳೆ ಪಿಂಚಣಿ ಯೋಜನೆ ಮತ್ತು ರಾಜ್ಯದ ಸರ್ಕಾರಿ ನೌಕರಿ ಕ್ಯಾಶ್ಲೆಸ್ ಟ್ರೀಟ್ಮೆಂಟನ್ನು ನೀಡುವ ನಿಟ್ಟಿನಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಇಪ್ಪತ್ತೇಳು ಒಂದು ಎರಡು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಬೃಹತ್ ಪ್ರತಿಭಟನೆಯನ್ನು ಆಯೋಜಿಸಿದ್ದೇವೆ. ಮಾನ್ಯ ಮುಖ್ಯಮಂತ್ರಿಗಳು ಸ್ವಂತ ಬಂದು ರಾಜ್ಯದಲ್ಲಿ ವೇತನ ಆಯೋಗದ ಸಂಬಂಧಿಸಿದಂತೆ ಫಿಟ್ಮೆಂಟನ್ನು ನಿರ್ಧರಿಸಿ ಮತ್ತು ರಾಜ್ಯದಲ್ಲಿ ಹಣ ಮೀಸಲಿಡುವ ಎಲ್ಲ ಕೆಲಸವನ್ನು ಅದೇ ದಿನ ಮಾಡಬೇಕು. ಇಲ್ಲಾಂದರೆ ಕೆಲವೊಂದಿಷ್ಟು ದಿನಗಳು ಬಿಟ್ಟರೆ ತದನಂತರ ಮತ್ತೆ ರಾಜ್ಯದಲ್ಲಿ ಚುನಾವಣೆಗಳು ಬರ್ತಾ ಇದ್ದಾವೆ. ಅದರ ಜೊತೆಗಾಗಿ ಸರ್ಕಾರಿ ನೌಕರರು ಸಹ ಅನಿರ್ದಿಷ್ಟ ಅವಧಿ ಮುಷ್ಕರಕ್ಕೆ ಮುಂದಾಗುವ ಎಲ್ಲ ಒಂದು ಲಕ್ಷಣಗಳು, ಎಲ್ಲ ಒಂದು ಮಹತ್ವದ ಮಾಹಿತಿಗಳು ಕಲೆ ಹಾಕಿದ್ದೇವೆ. ಹಾಗಾಗಿ ಸರ್ಕಾರ ಇದಕ್ಕೆ ಎಚ್ಚರ ವಹಿಸಬೇಕು ಎಂಬುದರ ಬಗ್ಗೆ ಸಂದೇಶವನ್ನು ರವಾನೆ ಮಾಡಿದ್ದಾರೆ. ದಯವಿಟ್ಟು ಮಾಹಿತಿ ಇಷ್ಟವಾಗಿದ್ದರೆ ಶೇರ್.